ಕಾಲೇಜು ವಿದ್ಯಾರ್ಥಿಯ ಮೇಲೆ ಉಪನ್ಯಾಸಕನಿಂದ ಹಲ್ಲೆಗೆ ಯತ್ನ. ರಾಯಚೂರು ಜಿಲ್ಲೆಯ ಮಾನ್ವಿಯಲ್ಲಿ ನಡೆದ ಘಟನೆ. ಬಾಷುಮಿಯ ಸಾಹುಕಾರ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ವಿದ್ಯಾರ್ಥಿಯ ಆರೋಪ. ವಿದ್ಯಾರ್ಥಿಯ ಮೇಲೆ ಉಪನ್ಯಾಸಕನ ಗೂಂಡಾಗಿರಿ. ಮಾಧ್ಯಮದವರ ಅಳಲು ತೋಡಿಕೊಂಡ ವಿದ್ಯಾರ್ಥಿ ಪ್ರಶಾಂತ್. ಕಾಲೇಜು ಉಪನ್ಯಾಸಕರು ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾಗಬೇಕು. ಆದರೆ ರಾಯಚೂರು ಜಿಲ್ಲೆಯ ಮಾನ್ವಿಯಲ್ಲಿ ಇರುವಂತಹ ಬಾಷುಮಿಯ ಸಾಹುಕಾರ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಉಪನ್ಯಾಸಕರೊಬ್ಬರು ವಿದ್ಯಾರ್ಥಿಯ ಕುತ್ತಿಗೆ ಹಿಡಿದು ಹೊಡೆಯಲು ಯತ್ನಿಸಿದ್ದಾರೆಂದು ವಿದ್ಯಾರ್ಥಿ ಪ್ರಶಾಂತ್ ಆರೋಪಿಸಿರುವುದು ಬೆಳಕಿಗೆ ಬಂದಿದೆ. ಕಾಲೇಜು ಉಪನ್ಯಾಸಕರು ಕಾಲೇಜು ವಿದ್ಯಾರ್ಥಿಗಳು ಚೇಷ್ಟೆ ಅಥವಾ ಏನಾದರೂ ತಪ್ಪು ಮಾಡಿದ್ರೆ ತಿದ್ದಬೇಕು. ಆದರೆ ಕಾಲೇಜು ಉಪನ್ಯಾಸಕರೇ ತಪ್ಪು ಮಾಡಿದ್ರೆ ಏನು ಮಾಡಬೇಕು ಅಂತ ಕಾಲೇಜು ಶಿಕ್ಷಣ ಇಲಾಖೆ ಆಯುಕ್ತರೇ ಇದಕ್ಕೆ ಉತ್ತರ ನೀಡಬೇಕಾಗಿದೆ. ಕಾಲೇಜು ವಿದ್ಯಾರ್ಥಿ ಪ್ರಶಾಂತ್ ಆರೋಪಿಸುವ ಪ್ರಕಾರ ಪರೀಕ್ಷಾ ಶುಲ್ಕದ ಫೀ ನೀವು ನೋಟಿಸ್ ಬೋರ್ಡ್ನಲ್ಲಿ ಹಾಕಿಲ್ಲ ಯಾಕೆ ಅಂತ ಪ್ರಶ್ನೆ ಮಾಡಿದರಿಂದ ನನ್ನ ಮೇಲೆ ಹಲ್ಲೆಗೆ ಯತ್ನಿಸಿದ್ದಾರೆ ಉಪನ್ಯಾಸಕ ರಾಘವೇಂದ್ರ. ಹಾಗೆ ನಿಮ್ಮ ಮುಂದೆ ಈ ರೀತಿಯಾಗಿ ವಿದ್ಯಾರ್ಥಿಯ ಮೇಲೆ ಹಲ್ಲೆ ಮಾಡುತ್ತಾರಲ್ಲ ಸರ್ ಎಂದಾಗ ಕಾಲೇಜು ಪ್ರಾಂಶುಪಾಲ ಈರಣ್ಣ ಅವರು ನಿನಗೆ ಹೊಗೆಬೇಕು, ಸುಮ್ಮನೆ ಬಿಡಬಾರ್ದು ಅಂತ ಬೆದರಿಕೆ ಹಾಕಿದ್ದಾರೆಂದು ವಿದ್ಯಾರ್ಥಿ ಪ್ರಶಾಂತ್ ಆರೋಪಿಸಿದ್ದಾರೆ. ನಾನು ಪ್ರಶ್ನೆ ಮಾಡಿದ್ದಕ್ಕಾಗಿ ನನಗೆ ಎರಡು ಸಾವಿರ ರೂಪಾಯಿ ದಂಡ ಕಟ್ಟಬೇಕು, ನಾನು ಬಡವನಿದ್ದೇನೆ, ನನಗೆ ಈ ರೀತಿಯಾಗಿ ಅನ್ಯಾಯ ಮಾಡಿದ್ರೆ ಹೇಗೆ ಎಂದು ಪ್ರಶಾಂತ್ ಆರೋಪಿಸಿದ್ದು ಅಲ್ಲದೆ ನನಗೆ ನ್ಯಾಯ ಬೇಕು ಅಂತ ಮಾಧ್ಯಮದ ಮುಂದೆ ಕೋರಿದ್ದಾರೆ.
ಬಾಷ್ಮಿಯಾ ಕಾಲೇಜಲ್ಲಿ ವ್ಯಾಸಂಗ ಮಾಡ್ತಿದ್ದೀನಿ, ಫಿಫ್ತ್ ಸೆಮ್ಮು. ಏನಂತಂತಂದರೆ ಅಡ್ಮಿಷನ್ ಫೀಸ್ ಕಟ್ಟಬೇಕಾಗಿತ್ತು, ಬಂದಿದ್ವಿ ನಾವು. ಎಷ್ಟು ಒಂದನೇ ತಾರೀಕು ಬಿಟ್ಟಿದ್ದಾರೆ ಅಡ್ಮಿಷನ್ ಕಟ್ಟಬೇಕು ಅಂತ ಯೂನಿವರ್ಸಿಟಿಯವರು. ಆದರೆ ನಮ್ಮ ಕಾಲೇಜವ್ರು ಏನು ಮಾಡಿದ್ದಾರೆ ಅಂತಂತಂದರೆ ಐದನೇ ತಾರೀಕು ನೈಟ್ ಹಾಕಿದ್ದಾರೆ.
ಹ್ಞೂ
ಆರನೇ ತಾರೀಕು ಲಾಸ್ಟ್ ಡೇಟ್ ಅಂತಂತಂದು ಐದನೇ ತಾರೀಕು ನೈಟ್ ನಮಗೆ ಬಂದಿದ್ದ ವಿಷಯ ನಾವು ಆರನೇ ತಾರೀಕಿಗೆ ಬಂದಿಲ್ಲ.
ಹ್ಞೂ
ಆದರೆ ನಮ್ಮ ಪ್ರಿನ್ಸಿಪಾಲ್ ಆದಂಥ ಈರಣ್ಣನವರು ನಿನ್ನೆವರೆಗೂ ಕಟ್ಸ್ಕೊಂತಿದ್ದಾರೆ ಎಕ್ಸಾಮ್ ಫೀಸು.
ಹ್ಞೂ ಹ್ಞೂ
ಅದಕ್ಕೆ ನಾವು ಇವತ್ತು ಬಂದಿದ್ವಿ ಕಟ್ಟಕ್ಕಂತ ಬಂದು ಕೇಳಕ್ಕೆ ಹೋದಾಗ ರಾಘವೇಂದ್ರ ಸಾರ್ ಅನ್ನೋರು ಕುತ್ತಿಗೆ ಹಿಡಿದು ಹೊಡಿಯೋಕ್ಕೆ ಬರ್ತಾರೆ, ಮತ್ತು ಏನಾದರೂ ಏ ನೀನು ಅಗೌರವ ಕೊಟ್ಟು ಮಾತಾಡ್ತೀಯಾ, ಅಬ್ಜೆಕ್ಷನ್ ಮಾಡಿದರೆ ಈ ಥರ ಎಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದನ್ನೆಲ್ಲ ಪ್ರಿನ್ಸಿಪಾಲ್ ಅವರು ಗಮನಿಸ್ತಾನೇ ಇದ್ದರು.
ಹ್ಞೂ
ಸರ್ ನಿಮ್ಮ ಮುಂದೆನೇ ಈ ಥರ ಆಗ್ತಾ ಇದೆಯಲ್ಲ ಸರ್ ಹೆಂಗೆ ಅಂತ ಕೇಳಿದರೆ, ಇಲ್ಲಪ್ಪ ನಿನ್ನ ಒದಿಬೇಕು, ನಿನ್ನ ನೀನು ಫೀಸ್ ಟೈಮ್ ಯಾವಾಗಿತ್ತು ಅಂತಂತಂದರು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವೇನಂತ ಕೇಳಿದ್ವಿ ಅಂತಂದರೆ, ಫೀಸ್ ಟೈಮ್ ಇತ್ತು ಓಕೆ, ಒಂದನೇ ತಾರೀಕಿಂದ ಇದುವರೆಗಾಗಿ ನೋಟಿಸ್ ಬೋರ್ಡಲ್ಲಿ ಫೀಸ್ ಕಟ್ಟಬೇಕು ಅಂತಲೇ ಅನಿಸಿಲ್ಲ, ಮತ್ತು ನಾವು ಯಾವ ಯಾವ ಥರ ಕಟ್ಟಬೇಕಂತಲೇ ಗೊತ್ತಾಗಿಲ್ಲ.
ಹ್ಞೂ
ಅದಕ್ಕೆ ಕೇಳೋಕೆ ಹೋದ್ವಿ.
ಹ್ಞೂ
ಅವರು ಈ ಥರ ನನ್ನ ಮೇಲೆ ದೌರ್ಜನ್ಯ ಮಾಡಿದರು. ಶಿಕ್ಷಣಾಧಿಕಾರಿಗಳಿಗೆ ಈ ಮೂಲಕ ತಿಳಿಸೋದು ಏನಂತಂದರೆ, ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೊಂಡಿಲ್ಲ ಅಂತಂದರೆ ವಿದ್ಯಾರ್ಥಿಗಳು ಸೇರಿಕೊಂಡು ಅವರು ಶಿಕ್ಷಣ ಸಚಿವರ ಇಲಾಖೆ ಮುಂದೆ ಪ್ರತಿಭಟನೆ ಮಾಡಬೇಕಾಗುತ್ತೆ ಅಂತಂದು.
ಹ್ಞೂ ಅಲ್ಲ ರೀ, ಈಗ ಈ ರೀತಿಯಾಗಿ ನೋಟಿಸ್ ಬೋರ್ಡ್ ಹಚ್ಚಲಾರ್ದು ಈ ರೀತಿಯಾಗಿ ಫೀಸು ಇದು ಮಾಡ್ತಾರೆ ಅಂದಮೇಲೆ ವಿದ್ಯಾರ್ಥಿಗಳಿಗೆ ತಿಳಿಯೋದಾದ್ರೆ ಹೇಗೆ? ಇಷ್ಟು ಹ್ಞೂ
ಹೌದು ಹೌ ಹೌದು ಸರ್. ಯಾಕಂತಂತಂದರೆ ಎರಡು ಸಾವಿರ ಒಂದೇ ಬಾರಿ ಪೆನಾಲ್ಟಿ ಹಾಕಿದ್ದಾರೆ. ನಾವು ಬಡವರು, ಬಡವರಾಗಿ ಒಂದೇ ಸಲ ಎರಡು ಸಾವಿರ ಕಟ್ಟೋಕ್ಕಾಗಲ್ಲ ಅಂತಲೇ ಕೇಳಿದ್ದು ನಾವು.
ಹ್ಞೂ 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 ಹ್ಞೂ
ಕೇಳೋಕೆ ಹೋದರೆ ಈ ಥರ ದಬ್ಬಾಳಿಕೆ ಮಾಡ್ತಾರೆ ಇವರು.
ಅಲ್ಲ, ಎರಡು ಸಾವಿರ ಏನಕ್ಕೆ ಅದು ಪೆನಾಲ್ಟಿ?
ಏನಕ್ಕೆ ಅದು ಯೂನಿವರ್ಸಿಟಿ ಫೈನ್ ಅಂತೆ.
ಹ್ಞೂ
ಅವ ಒಂದನೇ ತಾರೀಕಿಂದ ಅವರು ಹನ್ನೆರಡನೇ ತಾರೀಕುವರೆಗೂ ಡೇಟ್ ಕೊಟ್ಟಿದ್ದಾರೆ.
ಹ್ಞೂ
ಆದರೆ ಇವ್ರು ಏನು ಮಾಡಿದ್ದಾರೆ, ಅದನ್ನು ನಮಗೆ ಯಾವ ವಿಚಾರ ತೋರಿಸಿಲ್ಲ. ಅದನ್ನು ನಮಗೆ ತೋರಿಸಿದ್ರೆ ನಾವು ಅದನ್ನು ಏನಂತ ಫಾಲೋ ಅಪ್ ಮಾಡ್ತಿದ್ವಿ.
ಹ್ಞೂ ಹ್ಞೂ
ಬಟ್ ಇವರು ಐದನೇ ತಾರೀಕು ನೈಟ್ ಹಾಕಿದ್ದಾರೆ, ಆರನೇ ತಾರೀಕು ಲಾಸ್ಟ್ ಡೇಟು.
ಹ್ಞೂ
ಈಗ ನಾವು ದಂಡ ಹದಿನಾರರೊಳಗೆ ಕಟ್ಟಬೇಕು.
ಹ್ಞೂ
ಎರಡು ಸಾವಿರ ದಂಡ ಕಟ್ಟಿಲ್ಲ ಅಂತಂದರೆ ಇನ್ನೂ ಜಾಸ್ತಿ ಆಗುತ್ತೆ,
ಮತ್ತೆ ನಿಮ್ಮದು ನಿಮ್ಮದು ಭವಿಷ್ಯ ಹಾಳಾಗುತ್ತಲ್ರಿ ಮತ್ತೆ ಈ
ಭವಿಷ್ಯ ಹಾಳಾಗುತ್ತೆ ಅಣ್ಣ. ಎರಡು ಸಾವಿರ ಕಟ್ಟಿಲ್ಲ ಅಂತಂದರೆ ನಿಜವಾಗ್ಲೂ ಭವಿಷ್ಯ ಹಾಳಾಗುತ್ತೆ.
ಹ್ಞೂ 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 ಹ್ಞೂ
ಇವರು ಅದನ್ನು ನಮ್ಮ ಶಿಕ್ಷಕರಾದಂಥವ್ರು ಇವರು ಅರ್ಥ ಮಾಡ್ಕೋಬೇಕಿತ್ತು, ಅರ್ಥ ಮಾಡ್ಕೊಂಡಿಲ್ಲ ಅವರು.
ಅಲ್ಲ, ಮತ್ತೆ ಇವ್ರು ಯಾಕೆ ನಿಮಗೆ ಅಷ್ಟು ದೌರ್ಜನ್ಯ ಗುಂಡಗಿರಿ ಮಾಡ್ತಾರೆ? ಅವ್ರು ತಪ್ಪಲ್ವರು ಆ ರೀತಿ ಹೇಳೋದು, ಮಕ್ಕಳಿಗೆ ತಿಳಿಯೋದು?
ಅವ್ ಅವರಿಗೆ ಏನೋ ಗೌರವ ಅಂತಣ್ಣ, ಹಿಂಗೆ ಆ್ಯಕ್ಷನ್ ಮಾಡಿ ಮಾತಾಡೋದ್ರ ಮೂಲಕ ಅವರಿಗೆ ಅಗೌರವ ಬರುತ್ತಂತೆ, ಆ ಥರ ಮಾತಾಡಬಾರ್ದಂತೆ.
ಹ್ಞೂ ಹ್ಞೂ
ನಂದೇನಾದರೂ ತಪ್ಪಿದ್ದಲ್ಲಿ ಬೇಕಾದರೆ ಸಿ ಸಿ ಟಿ ವಿ ಕ್ಯಾಮ್ರಾವನ್ನು ಪರಿಶೀಲಿಸ್ಬೋದು ಅಧಿಕಾರಿಗಳು ಬಂದು.
ಹ್ಞೂ ಹ್ಞೂ ಇಲ್ಲ, ಅವರು ನಿಮಗೆ ಒಡೆಗೆ ಬೈದು ಎಲ್ಲ ಕುತ್ತಿಗಿಡೋದೆಲ್ಲ ಸಿ ಸಿ ಕ್ಯಾಮ್ರಾ ರೆಕಾರ್ಡ್ ಆಗಿದೆ.
ಹಾಂ, ರೆಕಾರ್ಡ್ ಆಗಿರ್ಬೋದು. ಸಿ ಸಿ ಕ್ಯಾಮ್ರಾ ಆನ್ ಇತ್ತಂದರೆ ರೆಕಾರ್ಡ್ ಆಗಿರುತ್ತೆ.
ಹ್ಞೂ ಹ್ಞೂ
ಮತ್ತು ಅವರಲ್ಲ, ಅಲ್ಲಿರುವಂಥ ಪ್ರತಿಯೊಂದು ಅಧಿಕಾರಿಗಳೂ ಏನು ಮಾಡ್ತಾರೆ ಅಂತಂದರೆ ಹೊಡಿಯಕ್ಕೆ ಬರ್ತಾರೆ.
ಹ್ಞೂ
ಏನೋ ಅಧಿಕಾರ ದರ್ಪವನ್ನು ನಮ್ಮ ಮೇಲೆ ಚ ಚಲಾಯಿಸ್ತಿದ್ದಾರೆ.
ಹ್ಞೂ ಹ್ಞೂ
ಯಾಕೆ ವಿದ್ಯಾರ್ಥಿಗಳು ಅಬ್ಜೆಕ್ಷನ್ ಮಾಡಿದರೆ ಇಂಟರ್ನಲ್ ಮಾರ್ಕ್ಸ್ ಕಟ್ ಮಾಡ್ತೀನಿ, ಇಲ್ಲ ಅಂತಂತಂದರೆ ಅಡ್ಮಿಷನ್ ಮಾಡ್ಕೊ ನೀನು ಹೆಂಗೆ ಮಾಡ್ತೀನಿ ಅಂತಂತಂದು ಈ ಮಾತಾಡಿದ್ದಾರೆ.
ಹ್ಞೂ ಹ್ಞೂ
ಹಾಗೆ ಮತ್ತು ಇದೀಗ ನಮ್ಮ ಹಾಸ್ಟೆಲ್ಗೆ ಫೋನ್ ಮಾಡಿ ಅವನು ಹಾಸ್ಟೆಲಲ್ಲಿ ತೊಗೋಬಾರ್ದು, ಎಪ್ಪತ್ತೈದು ಪರ್ಸೆಂಟ್ ಹಾಜರಾತಿ, ಇಲ್ಲಿಂದ ಅವನು ಒಯ್ಲಿ ನಾನು ನೋಡ್ತೀನಿ.
ಹ್ಞೂ ಅಂದರೆ ಬೆದರಿಕೆ ಹಾಕ್ತಾರೇನು? ಬೆದರಿಕೆ.
ಬೆದರಿಕೆ ಹಾಕ್ತಾರೆ, ಬೆದರಿಕೆ ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ.